ಪ್ರತಿಭಟನೆ ಮಾಡೋದು dk shivakumar ಮನೆ ಮುಂದೆ ಹೋಗಿ ಪ್ರತಿಭಟನೆ ಮಾಡಬೇಕು. ನನ್ನ ಮನೆ ಮುಂದೆ ಯಾಕೆ ಬರ್ತಾನೆ? ಆ ಕಾಂಗ್ರೆಸ್ನ ಪುಡಾರಿಗಳಿಗೆ ನನ್ನ ಮುಂದೆ ಬಂದರೆ ಪ್ರತಿಭಟನೆ ಮಾಡ್ಲಿಕ್ಕೆ ಯಾರು?
ಲೋಗೋ ಡೌನ್ ಮಾಡಿ. ಸರ್, ಲೋಗೋ ಡೌನ್ ಮಾಡಿ.
ಏನ್ ನಂದೆಂತ ಮೊದಲು ಮಾಡಬೇಕಾಗಿರೋದು ಆ ನಾಯಕ ಅವನಲ್ಲ ಅಧ್ಯಕ್ಷ, ಅವನ ಮನೆ ಮುಂದೆ ಹೋಗ್ಬಿಟ್ಟು ಇದು ಮಾಡ್ಕೊಳ್ಳಿ ದಂಡ. ನನ್ನ ಮನೆ ಮುಂದೆ ಯಾಕೆ? ಪ್ರತಿಭಟನೆ ಮಾಡೋದು dk shivakumar ಮನೆ ಮುಂದೆ ಹೋಗಿ ಪ್ರತಿಭಟನೆ ಮಾಡಬೇಕು. ನನ್ನ ಮನೆ ಮುಂದೆ ಯಾಕೆ ಬರ್ತಾನೆ? ಆ ಕಾಂಗ್ರೆಸ್ನ ಪುಡಾರಿಗಳಿಗೆ ನನ್ನ ಮುಂದೆ ಬಂದರೆ ಪ್ರತಿಭಟನೆ ಮಾಡ್ಲಿಕ್ಕೆ ಯಾರು?
ಲೋಗೋ ಡೌನ್ ಮಾಡಿ. ಸರ್, ಲೋಗೋ ಡೌನ್ ಮಾಡಿ.
ಏನ್ ನಂದೆಂತ ಮೊದಲು ಮಾಡಬೇಕಾಗಿರೋದು ಆ ನಾಯಕ ಅವನಲ್ಲ ಅಧ್ಯಕ್ಷ, ಅವನ ಮನೆ ಮುಂದೆ ಹೋಗ್ಬಿಟ್ಟು ಇದು ಮಾಡ್ಕೊಳ್ಳಿ ದಂಡ. ನನ್ನ ಮನೆ ಮುಂದೆ ಯಾಕೆ? ಪ್ರತಿಭಟನೆ ಮಾಡೋದು dk shivakumar ಮನೆ ಮುಂದೆ ಹೋಗಿ ಪ್ರತಿಭಟನೆ ಮಾಡಬೇಕು. ನನ್ನ ಮನೆ ಮುಂದೆ ಯಾಕೆ ಬರ್ತಾನೆ? ಆ ಕಾಂಗ್ರೆಸ್ನ ಪುಡಾರಿಗಳಿಗೆ ನನ್ನ ಮುಂದೆ ಬಂದರೆ ಪ್ರತಿಭಟನೆ ಮಾಡ್ಲಿಕ್ಕೆ ಯಾರು?
ಲೋಗೋ ಡೌನ್ ಮಾಡಿ. ಸರ್, ಲೋಗೋ ಡೌನ್ ಮಾಡಿ.
ಏನ್ ನಂದೆಂತ ಮೊದಲು ಮಾಡಬೇಕಾಗಿರೋದು ಆ ನಾಯಕ ಅವನಲ್ಲ ಅಧ್ಯಕ್ಷ, ಅವನ ಮನೆ ಮುಂದೆ ಹೋಗ್ಬಿಟ್ಟು ಇದು ಮಾಡ್ಕೊಳ್ಳಿ ದಂಡ. ನನ್ನ ಮನೆ ಮುಂದೆ ಯಾಕೆ?